ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ಬನ್ನಿ ನೋಡೋಣ. ದಾವಣಗೆರೆಯ ಹೆಲಿಪ್ಯಾಡ್ನಲ್ಲಿ ವಿಚಿತ್ರವಾದ ಒಂದು ಘಟನೆ ಅಂತಾನೆ ಹೇಳ್ಬೋದು. ಆ ರೀತಿ ನಡೆದು ಹೋಗ್ಬಿಟ್ಟಿದೆ. ಸಿದ್ದರಾಮಯ್ಯನವರ ಕಾರಿನಲ್ಲಿ ಗೊಂಬೆ ಪತ್ತೆಯಾಗಿದೆ. ಆತಂಕ ಕೂಡ ಸೃಷ್ಟಿಯಾಗೋದಕ್ಕೆ ಕಾರಣ ಆಗಿದೆ. ಕಾರು ತಪಾಸಣೆಯ ವೇಳೆ ಆಟದ ಬೊಂಬೆ ಪತ್ತೆಯಾಗಿದೆ. ಇದ್ರಲ್ಲೇನಪ್ಪಾ ಅಚ್ಚರಿ ಅಂತ ನೀವು ಕೂಡ ಕೇಳಬಹುದು. ಗೊಂಬೆಯನ್ನ ಇದೀಗ ವಶಕ್ಕೆ ಪಡ್ಕೊಂಡಿದ್ದಾರೆ ವಿಧ್ವಂಸಕ ಕೃತ್ಯ ತಪಾಸಣಾ ತನಿಖಾ ದಳದ ಸಿಬ್ಬಂದಿ. ದಾವಣಗೆರೆಯ ಹೆಲಿಪ್ಯಾಡ್ನಲ್ಲಿ ಇವತ್ತು ಈ ಒಂದು ಘಟನೆ ನಡೆದಿದೆ. ಗಮನಿಸ್ತಾ ಇದ್ರ ದೃಶ್ಯಾವಳಿಗಳನ್ನ ಅವರು ವಶಕ್ಕೆ ಪಡ್ಕೊಂಡಿದ್ದಾರೆ. ಪಡ್ಕೊಂಡು ಇರುವಂತಹ ದೃಶ್ಯಾವಳಿಗಳನ್ನ ನಾವು ನಿಮ್ಗೆ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀವಿ. ಸಿದ್ದರಾಮಯ್ಯನವರ ಕಾರಿನಲ್ಲಿ ಗೊಂಬೆ ಪತ್ತೆಯಾಗಿದೆ. ಏನ್ ಇದರಲ್ಲಿ ವಿಶೇಷ ಅಂತ ಹೇಳಿ ನಮಗೂ ಕೂಡ ಅರ್ಥ ಆಗ್ತಿಲ್ಲ. ನೋಡೋಣ, ಒಂದ್ ವೇಳೆ ಅವರೇ ಇಟ್ಕೊಂಡಿದ್ರ ಏನು ಎತ್ತ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಇನ್ನಷ್ಟೇ ಕ್ಲಾರಿಫಿಕೇಶನ್ ಸಿಗ್ಬೇಕಾಗಿದೆ. ಕಾರು ತಪಾಸಣೆಯ ವೇಳೆ ಆಟದ ಬೊಂಬೆ ಪತ್ತೆಯಾಗಿದೆ. ಇದೀಗ ಆ ಸಿಬ್ಬಂದಿ ಅದನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ಇದಕ್ಕೆ ಸಿದ್ದರಾಮಯ್ಯನವರು ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ, ಜೊತೆಗೆ ಆ ತನಿಖಾ ಸಿಬ್ಬಂದಿ ಏನು ರೆಸ್ಪಾನ್ಸ್ ಮಾಡ್ತಾರೆ, ಇದನ್ನೆಲ್ಲವನ್ನು ಕೂಡ ಕಾದು ನೋಡ್ಬೇಕಾಗುತ್ತೆ. ಸಿದ್ದರಾಮಯ್ಯನವರ ಕಾರಿನಲ್ಲಿ ಗೊಂಬೆ ಪತ್ತೆಯಾಗಿದೆ. ಇದನ್ನ ತಪಾಸಣೆಯ ವೇಳೆ ಅದನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ ಸಿಬ್ಬಂದಿ. ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ರಿಪೋರ್ಟರ್ ಪುನೀತ್. ಪುನೀತ್, ಈಗ ಅಚ್ಚರಿ ಆಗುತ್ತೆ, ಅದ್ರಲ್ಲಿ ಏನಪ್ಪಾ ಬೊಂಬೆ ಸಿಕ್ಬಿಟ್ರೆ ಅಂತ ಹೇಳಿ ಎಲ್ರು ಕೂಡ ಸಾಮಾನ್ಯವಾಗಿ ಕೇಳ್ತಾರೆ. ಏನ್ ಕತೆ ಇದು ಅಂತ ಹೇಳಿ.
ಖಂಡಿತವಾಗ್ಲೂ ವಿಷಯದ ಏನಂತ ಹೇಳಿದ್ರೆ, ಏನು ಇವತ್ತು ದಾವಣಗೆರೆಗೆ ಮಾಜಿ ಸಿಎಂ ಸಿದ್ದರಾಮಯ್ಯ ಅವರು ಏನೋ ಒಂದು ಸಮಾವೇಶಕ್ಕೆ ಏನೋ ದಾವಣಗೆರೆ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾದಂತಹ HP Manjappa ಅವರಿಗೆ ಪರವಾಗಿ ಒಂದು ಮತಯಾಚನೆ ಮಾಡುವಂತಹ ಸಂದರ್ಭದಲ್ಲಿ ಏನು ಬೆಳಗಾವಿಯಿಂದ ದಾವಣಗೆರೆ MBA ಗ್ರೌಂಡ್ಗೆ ಒಂದು ಹೆಲಿಕಾಪ್ಟರ್ ಮೂಲಕ ಬರ್ತಾರೆ. ಹೆಲಿಕಾಪ್ಟರ್ ಇಲ್ಲಿಂದ ಏನು ರೋಡ್ ಮುಖಾಂತರ ಸಮಾವೇಶಕ್ಕೆ ಹೋಗುವಂತದ್ದು.
ಈಗ ಬೊಂಬೆನ ನೋಡ್ತಾ ಇದೀವಿ. ಈಗ ಮಕ್ಕಳು ಆಟ ಆಡುವಂತ ಬೊಂಬೆ, ಅದನ್ನ ಸಿದ್ದರಾಮಯ್ಯನವ್ರ ಕಾರ್ನಲ್ಲಿ ಯಾಕೆ ಇಟ್ಕೊಂಡ್ರು ಏನು ಎತ್ತ ಗೊತ್ತಿಲ್ಲ. ಇದನ್ನ ವಾಪಸ್ ಕೊಟ್ಟಿದ್ದಾರಾ ಈಗ ಸಿದ್ದರಾಮಯ್ಯನವ್ರಿಗೆ? ಸಿದ್ದರಾಮಯ್ಯನವ್ರು ಏನಾದ್ರು ರಿಯಾಕ್ಟ್ ಮಾಡಿದ್ದಾರೆ ಹೇಗೆ ಅಂತ ಹೇಳಿ.
ಖಂಡಿತವಾಗ್ಲೂ ಇನ್ನು ಸಿದ್ದರಾಮಯ್ಯ ಅವರು ಇನ್ನು ದಾವಣಗೆರೆಗೆ ಬಂದಿಲ್ಲ. ಏನೋ ಅವ್ರನ್ನ ಕರ್ಕೊಂಡು ಹೋಗೋದಕ್ಕೆ ಒಂದು ಕಾರ್ ಬಂದಿತ್ತು. ಆ ಕಾರ್ನ ಏನು ವಿಧ್ವಂಸಕ ಕೃತ್ಯ ತಪಾಸಣಾ ತನಿಖಾ ದಳದವರು ಅದನ್ನ ಸಂಪೂರ್ಣವಾಗಿ ಸರ್ಚ್ ಮಾಡಿದ್ರು. ಸರ್ಚ್ ಮಾಡಿದಂತ ಸಂದರ್ಭದಲ್ಲಿ ಅದು ಗೊಂಬೆ ಸಿಕ್ತು. ಗೊಂಬೆಯಲ್ಲಿ ಯಾವ್ದಾದ್ರು ಒಂದು ಸ್ಫೋಟಕವಾದಂತಹ ವಸ್ತು ಇರ್ಬೋದು ಅನ್ನುವಂತಹ ನಿಟ್ಟಿನಲ್ಲಿ ಅವರು ತಗೊಂಡು
ಈಗ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ವಿಚಾರಿಸುವಂತ ಕೆಲಸ ಆಗಿದ್ಯಾ ಹೇಗೆ ಅಂತ ಹೇಳಿ, ಎಷ್ಟೊತ್ತಿಗೆ ಎಕ್ಸಾಕ್ಟ್ ಆಗಿ ಸಿಕ್ಕಿದ್ದು?
ಏನು ಈ ಒಂದು 10:30ಕ್ಕೆ ಅವರು ಗಾಡಿಯನ್ನು ತಪಾಸಣೆ ನಡೆಸಿದ್ರು. ತಪಾಸಣೆ ನಡೆಸಿದ ನಂತರದಲ್ಲಿ ಎಲ್ಲ ಪ್ರತಿಯೊಂದು ಜಾಗದಲ್ಲೂ ಸಹ ಅವರು ತಪಾಸಣೆ ನಡೆಸಿ ಆ ಜಾಗದಲ್ಲಿ ಏನೋ ಕಾರ್ನಲ್ಲಿ ಒಂದು ಏನೋ ಗೊಂಬೆ ಇರೋದ್ರಿಂದ
ಪುನೀತ್, ಈಗ ನೀವೇ ಹೇಳ್ತಾ ಇದ್ದೀರಾ 10:30ಗೆ ಸಿಕ್ಕಿದ್ದು, ಟೈಮ್ ಈಗ 11:15 ಆಯ್ತು. ಇಲ್ಲಿಯವರೆಗೆ ಏನ್ ರೀಸನ್ ಅನ್ನೋ ಮಾಹಿತಿ ಏನು ಸಿಕ್ಕಿಲ್ವಾ? ಯಾಕಂತ ಹೇಳಿದ್ರೆ ಸುದ್ದಿ ಕೊಟ್ಟ ಮೇಲೆ ಅದರ ವಿಶೇಷ ಏನಂತ ತಿಳ್ಕೊಬೇಕಲ್ವಾ?
ಖಂಡಿತವಾಗ್ಲೂ ಯಶೋಧ, ಏನಂತ ಹೇಳಿದ್ರೆ ಏನು ಆ ಗೊಂಬೆ ಏನಕ್ಕೆ ತಗೊಂಡೋಗಿದ್ರು ಅನ್ನುವಂಥದ್ದು ಇದುವರೆಗೂ ಸಹ ಏನೋ ಅಧಿಕಾರಿಗಳು ಬಿಡ್ತಾ ಕೊಡ್ತಾ ಇಲ್ಲ. ಯಾವ ಕಾರಣಕ್ಕೋಸ್ಕರ ಗೊಂಬೆ ತಗೊಂಡೋಗಿದ್ರು ಮತ್ತೆ ಏನು ಅನ್ನೋದು ಇದುವರೆಗೂ ಹೇಳಿಲ್ಲ.
Okay, thank you Puneeth.
Water bottle ನೋಡಿದೆ ಆಗಲೇ. ರೋಪ್ ಗೊಂಬೆ ಇತ್ತನ? ಸರಿ.